ಆಯ್ತವಾ.
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ
ಹಡ್ಲಿಗೇರಿ ಸಂಘದ ವತಿಯಿಂದ
ಇದು ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಹೇಳುತ್ತಾ ಮಾತಾ
ಅದಕ್ಕೆ ಒಂದು ಕಡೆ ಅಣ್ಣ ಬಸವಣ್ಣವರು ಒಂದು ಮಾತು ಹಿಂಗ ಹೇಳಿದ್ರಲ್ಲ ತಮ್ಮ,
ಏನ್ ಹೇಳ್ತಾರವ ಮಾತ?
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡವನಯ್ಯ.
ಅದು
ಎನ್ನ ಕಾಲೇ ಕಂಬ ದೇಹ ದೇಗುಲ,
ಎನ್ನ ಶಿರವೇ,
ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು
ಯಾರ ಮಾತನ್ನ ಯಾರಿಗೆ ಹೇಳ್ರಿವ?
ಅಣ್ಣ ಬಸವಣ್ಣವರು ಗುರುವಿಗೆ ಹಿಂಗ ಮಾತು ಹೇಳಿದ್ರು.
ಹೌದು ಹೌದು ಹೌದು.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಹೆಂಗಂದ್ರೆ ಏನದ?
ಅಣ್ಣ ಬಸವಣ್ಣವರು ಗುರುವಿಗೆ ಮಾತು ಹೇಳಿದ್ರತ್ತ ತಮ್ಮ,
ಯಾರಂತ ಹೇಳ್ತಾರವ ಮಾತ?
ಭಗವಂತ
ಯಪ್ಪ ಭಗವಂತ,
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ,
ಕಟ್ಟುತ್ತಾರ ಕರೆ,
ಅಂತವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ. ನಾ ಭಕ್ತಿ ಒಳಗ ಬಹಳ ಬಡವದೀನಿ.
ಬಹಳ ಬಡವದನು ಯಪ್ಪ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಹಿಂಗ ಮಾತು ಹೇಳ್ತಿದ್ರತ್ತ.
ನನ್ನ ಶಿರ ಒಯ್ದು ಗುರುವಿಗೆ ಹೇಳ್ಯಾರಿವ ಹೇಳ್ಯಾರಿವ ಹೇಳ್ಯಾರು.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತ ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟಿಕೊಂಡು ಹೌದು ಹೌದು.
ಇರ್ಲಿ, ಇಲ್ಲಿ ಬಹಳನ ಮಾತಾಡಿ ನಾನು ದೈವಕ್ಕೆ ಬ್ಯಾಸರಗುವಂತ ವಿಶೇಷ ಬೇಡ.
ಬ್ಯಾಡವ ಬೇಡ.
ಈಗಾಗಲೇ ಸರ್ಜೋಡಿ ಕಲಾವಿದ್ರು ಏನ್ ಮಾತಾಡ್ಲಕತ್ತಾರ, ನಾವೇನು ಮಾತಾಡ್ಲಕತ್ತಿದೀವಿ,
ಅವ್ರೇನ್ ಹಾಡ್ಲಕತ್ಯಾರ, ನಾವೇನ್ ಹಾಡ್ಲಕತ್ತೀವಿ,
ಎಲ್ಲಾ ದೈವಕ್ಕ ಕೂಣದ.
ಕೂಣದ.
ಆ ಬಹಳ ಮಾತಾಡಿ ಹೇಳನ್ನು ಜಗದಾಗ ಮೊದಲೇ ಕುಂದ್ರಬಾರ್ದತ್ತ, ಹೌದಿಲ್ಲ?
ಹೌದು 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 ಹೌದ್
ಅವರು ಕುಂದ್ರ ಅನ್ನೋಕ್ಕಿಂತ ಮುಂಚಿತವಾಗಿ ಕುಂದ್ರದು ಬಹಳ ಚಲೋ ಅದ.
ಹೌದು.
ಇರ್ಲಿ, ನಮ್ಮ ಸರ್ಜೋಡಿ ಕಲಾವಿದ್ರ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ
ಏನ್ ಮಾಡ್ಬೇಕಾಗ್ಯದ?
ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಗದ್ದಿಗೆ ಮ್ಯಾಲೆ ಜನಿಸಿ ಬಂದ.
ಹಾ, ಜನಿಸಿ ಬಂದ.
ಶಿವನ ಗದ್ದಿಗೆ ಮ್ಯಾಲೆ ಜನಿಸಿ ಬಂದ.
ಹೌದು
ಪಾರ್ವತ ದೇವಿ ಸಣ್ಣ ಕೂಸಿನ ನೋಡಿ ಎದೆಗೆ ಅಪ್ಕೊಂಡು ಎದೆ ಹಾಲ ಕುಡಿಸಿ ಏಳು ಯುಗದೊಳಗ ಅಮೋಘವಾದ ಭಕ್ತಿ ಮಾಡೋಣ ತಿಳ್ಕೊಂಡು ಅಮೋಘ ಸಿದ್ಧಾರ್ಥ ನಾಮಕರಣ ಇಟ್ರು.
ಹೌದು. ಇಟ್ಟ ಮೇಲೆ ಏನಾಯ್ತವ?
ಬಟ್ಟಿದ್ದ ಮಗ ಬೆಟ್ಟ ಆಗಿ ಅಮೋಘ ಸಿದ್ಧ ಪ್ರಾಯಕ್ಕೆ ಬಂದ ನಿಂತ.
ಹೌದು ಹೌದು.
ತಾಯಿ ಪಾರ್ವತದೇ ಮಗನಿಗೊಂದು ಮಾತು ಕೇಳ್ತಾಳ,
ಯಾರು ಕೇಳ್ತಾರವ ಮಾತ?
ಮಗು ಅಮೋಘ ಸಿದ್ಧ, ಜಗತ್ತದೊಳಗ ನಿನಗ ನಾ ಶ್ರೇಷ್ಠದಿನೋ ನಿನ್ನ ತಂದೆ ಶ್ರೇಷ್ಠದನೋ ಅಮೋಘ ಸಿದ್ಧ ಅಂದ.
ಅಪ್ಪ ಮೋಕ್ಷಿದ್ದ ಅಂತ ಕಾಲಕ್ಕೆ ಯಾರು ಹೇಳ್ತಾರವ ಮೋಕ್ಷಿದ್ದ?
ಅಮೋಘ ಸಿದ್ಧ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ ಮುಣದಾರ ಗುರು ಕಾಯ್ತಾನ, ಗುರುನೇ ಮುಣದನಂದ್ರ ಧರಣಿ ಮೇಲೆ ಕಾಯವ್ರ ಯಾರಲ್ಲ, ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ.
ತಾಯಿ ಕಾಯವರು ಅಂದ ಕಾಲಕ್ಕೆ ಏನಾಯ್ತವ?
ತಾಯಿಗೆ ತುಂಬದಾಡ್ ತುಂಬದಂಗಾಯ್ತು, ಬಟ್ಟಿದ್ದ ಮಗನ ಬೆಟ್ಟ ಮಾಡೀನಿ, ನನ್ನ ತಂದೆ ಹೆಚ್ಚದನಂತ ನನ್ನ ಮಗ ಅಂದ್ರ ಇವನ್ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತದೇ ಮಗನಿಗೆ ಮತ್ತೊಂದು ಪ್ರಶ್ನೆ ಮಾಡ್ತಾಳ.
ಮಾಡಿನಿ. ಹೌದು ಅದು ಏನು ಕೇಳ್ತಾರವ ಮಾತ?
ಎಲ್ಲೋ ಅಮೋಘಸಿದ್ಧ, ನಿನ್ನ ತಂದೆ ನನ್ನ ಗುರು ಹೆಚ್ಚಿನವಿದ್ನಂದ್ರ ಹುಳ ಮುಟ್ಲಾರ್ದ ಹೂವ ತಗೊಂಡು ಕಪ್ಪಿ ಮುಟ್ಲಾ ಸೀತಾ ತಗೊಂಡು ಗುರುವಿನ ಶಿವ ಮಾಡೋ ಮೋಕ್ಷಿದ್ದ ಅಂತ ಹೇಳಿ
ಅಮೋಘ ಸಿದ್ಧ, ಅಂತ ಕಾಲಕ್ಕೆ ಏನ್ ಮಾಡ್ತಾರವ ಅಮೋಘ ಸಿದ್ಧ?
ಕುಲು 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 ನಕ್ಕೋತ ಅಮೋಘಸಿದ್ಧ ತಾಯಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರವ?
ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ನನ್ನ ತಲೆ ಮೇಲೆ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತಿನ ತಿಳ್ಕೊಂಡು ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರಕ್ ಹೊಂಟ.
ತಾಯಿ ಇತ್ತಪ್ಪ ಅಂತಂದ್ರ ಹೋದ ಕಾಲಕ್ಕೆ ಏನಾಯ್ತವ?
ಪಾರ್ವತದೇ ಮನೆಯೊಳಗ ಕೂತು ವಿಚಾರ ಮಾಡ್ತಾಳ, ಇದು ಮಗನ ಭಕ್ತಿ ಪರೀಕ್ಷೆ ಮಾಡೋ ಕಾಲ ಬಂದದ ತಿಳ್ಕೊಂಡು ಸುಂದರವಾದ ಬಳಕವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ಏನಂತ ಹೊರಗೆ ಹಚ್ಚುದದ. ಅವಾಗ ಏನಾಯ್ತವ?
ಅವಾಗ ಬಳಕವತಿ ನೃತ್ಯ ಮಾಡ್ಕೊತ ಹೋಗಿ
ಅಮೋಘ ಸಿದ್ಧಕ್ಕೆ ಕೇಳ್ತಾಳ, ಏನಂತ?
ಅಮೋಘಸಿದ್ಧ ಒಂದು ಮಾತಂತಾಳ, ಭಗವಂತ ಅಮೋಘಸಿದ್ಧ, ನಿನ್ನ ಮದುವೆ ಆಗಕ್ಕೆ ಬಂದಿನೋ ಯಪ್ಪ ಅಂದ ಬಳಕಾವತಿ.
ಯಪ್ಪ ಭಗವಂತ ಅಮೋಘ ಸಿದ್ಧ, ಅವಾಗ ಏನ್ ಹೇಳ್ತಾರವ ಅಪ್ಪ ಅಮೋಘ ಸಿದ್ಧ?
ಅವಾಗ ಅಮೋಘಸಿದ್ಧ ಹೇಳ್ತಾನೆ, ಯವ್ವ ತಾಯಿ, ನಾ ಈಗ ಪಾರಮಾರ್ಥದೊಳಗದೀನಿ,
ತಾಯಿ ಭಕ್ತಿ ಲೋಕದಾಗದೇನು?
ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹೌದು ಹೌದು
ನನ್ನ ಗುರುವಿನ ಸೇವಕ ಹುಳ ಮುಟ್ಲಾರ್ದವ್ವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಹೌದು
ನನ್ನ ಗುರುವಿನ ಸೇವಕ ಟಾಯ ಮಗತದ ತಾಯಿ, ಮೊದಲು ದಾರಿ ಬಿಡು ಅಂದ.
ಅಂತ ಕಾಲಕ್ಕೆ ಏನ್ ಹೇಳ್ತಾರವ ಬಳಕಾವತ್ತಿ?
ಬಳಕಾವತಿ ಹಟ್ಟ ಹಿಡಿದು ನಿಂತಳು.
ಹಾ ಹಾ
ಆದ್ರೂ ನಿನ್ನಂತವನೇ ನಿನ್ನೆ ಮದುವೆ ಆಗತ್ತೀನಂತ ದಾರಿ ಹಡ್ಡುಗಟ್ಟಿದಾಗ ಬಳಕಾವತಿ ಕೈಲಾಸದಾಗ ಅಮೋಘಸಿದ್ಧ ಒಂದು ಮಾತು ಹೇಳಿದ.
ಏನಂತ ಹೇಳ್ತಾರವ ಮಾತ?
ಈ ಕೈಲಾಸದೊಳಗ ಪಾರಮಾರ್ಥದೊಳಗ ನಿನ್ನ ಮದುವೆ ಆಗುದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಗೌಡ ಮಗಳು ಪದ್ಮಾವತಿಯಾಗ ಹುಟ್ಟಿ ಬಾ, ನಾನು ಕೋಣ ಹಿಡ್ದಿ ನನ್ನ ಜೋಡಿ ಮದುವೆ, ನನ್ನ ಬೆತ್ತದ ಜೋಡಿ ಮದುವೆ ಅಂತ ತಿಳ್ಕೊಂಡು ಕೈಲಾಸದೊಳಗ ಬಳಕಾವತಿಗೆ ಅಮೋಘಸಿದ್ಧ ಮಾತು ಕೊಟ್ಟ.
ಹಾ ಹಾ ಮತ್ತೆ ಹುಟ್ಟಿ ಬಾ, ಇಲ್ಲ ಅಂತಂದ್ರ ಮಾತು ಕೊಟ್ಟಿವ ಮಾತು ಕೊಟ್ಟ.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಾಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸ್ ಆದ.
ಎಲ್ಲಿಗೆ ಬಂದ್ರವ?
ಅಮೋಘಸಿದ್ಧ ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಆಹಾ ಬರುವಾಗ ಏನಾರು ತರ್ಬೇಕಾಯ್ತು?
ಏನೇನು ತಗೊಂಡು ಬಂದ?
ಏನಾರು ತಂದ್ರವ?
ಓಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಸಾಲ ಸತ್ತಿಗೆ ಮೇಲ ಕಳಸ ತಗೊಂಡು ತಂದೆ ಹಿಂದ್ ಮಾಡ್ಕೊಂಡು, ನಂದಿ ಮುಂದ್ ಮಾಡ್ಕೊಂಡು, ಸಂಗಾಟ ಭೂತಾಶಿದನ್ನ ಕರ್ಕೊಂಡು
ತಗೊಂಡು ಯಾವಲ್ಲಿ ಬಂದ್ ಹೇಳಿದ್ರವ?
ಅಮೋಘಸಿದ್ಧ ಇದೇ ಮೂರೂರು ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗ ಇಳಿಸಿದ.
ಹೌದು ಹೌದವ ಹೌದು.
ವಿಷಯ ಇಲ್ಲಿಗೆ ನಿಂದ್ರಸುನು.
ನಿಂದ್ರಸೋದದ.
ಆ ಮುಂದೆ ಏನಾರ ಪಾಳೆ ನಮಗ್ ಬತ್ತು ಅಂದ್ರ ಇದ್ರ ಮುಂದೆ ಉಳಿದಂತ ಕತಿ ಸರ ಮತ್ತೆ ಮುಂದೆ ಮಾತಾಡಿ ಹೇಳುದದ.
ಹಾ ಹಾಟ್ ಹೇಳೋದದ,
ಇನ್ನ ಸರ್ಜೋಡಿ ಕಲಾವಿದರ ಕಡೆ ಹೋಗೋದದ.
ಗುರುಜಿ ಕಡೆ ಹೋಗೋದದ.
ಎಲ್ಲಾರ ದೈದ ಅಪ್ಪಣೆಯ ತಗೊಂಡು ನಮ್ಮ ಸರ್ಜೋಡಿ ಕಲಾವಿದರು ಒಂದೆರಡು ವಿಷಯ ಇಟ್ಟಾರ.
ಹಾ ಯಾನಟ್ಟಾರವ ಗುರುಜಿಯವರು?
ಜಗತ್ತದೊಳಗ ಪ್ರಪಂಚ ಮತ್ತು ಪಾರಮಾರ್ಥ ವಿಷಯ.
ಹೌದು ಹೌದು ಹೌದು.
ಏನು?
ಪ್ರಪಂಚ ಮತ್ತು ಪಾರಮಾರ್ಥ.
ಸಂಸಾರ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದವ್ರು ಯಾರು?
ಹಾ ಮತ್ತ
ಇನ್ನು ಸನ್ಯಾಸಿ ಪಟ್ಟ ತಗೊಂಡು ಮುಕ್ತಿ ಮಂದಿರಕ್ಕೆ ಹೋದವ್ರು ಯಾರು?
ಯಾರು
ಎರಡು ವಿಷಯ ಇಟ್ಟಾರ.
ಇಟ್ಟಾರವ ಇಟ್ಟಾರು.
ಆ ವಿಷಯ ಬೆಳ್ಸಕ್ಕೆ ಇನ್ನು ಟೈಮ್ ಅದ ಸರಿ, ಎಲ್ಲ ಕರೆ ಬೆಳೆಸೋದ.
ಏ ಬೆಳೆಸುದದೇವ.
ಹೌದಿಲ್ಲ?
ಹೌದು
ಅವು ಸುರುವಿನ ಸಂದಿಗೆ ವಿಷಯ ಇಟ್ರಪ್ಪ ಅಂದ್ರೆ ಬಹಳ ಚಂದ ಹೋಗ್ತಿರ್ತಾವು.
ಹೌದು ಹೌದು.
ಇರ್ಲಿ, ಯಾಕಂದ್ರ ನಮಗ ನಿಮಗ ನಮಗ ನಿಮಗ ನಾಲ್ಕು ಆಗ್ಲಕ್ಕ ಬತ್ತು.
ಹೌದು ಹೌದು.
ಹೌದಿಲ್ಲ? ಇರ್ಲಿ, ವಿಷಯ ಹೆಂಗದ?
ಹೆಂಗೆವ ಅದು?
ಪ್ರಪಂಚ ಮತ್ತು ಪಾರಮಾರ್ಥ ವಿಷಯ.
ಹಾ ಹಾ.
ಪ್ರಪಂಚ ಅನ್ನೋದು ನಿಮಗಿರ್ಲಿ, ಪಾರಮಾರ್ಥ ವಿಷಯ ನನಗಿರ್ಲಿ.
ಸಂಸಾರ ಜೊಂಡಾಟ ನಿಮಗಿರ್ಲಿ.
ಯಾಕಂದ್ರ ಸಂಸಾರ ಅನ್ನೋದು ನೀವು ಏಷಿ ಬರ್ರಿ, ಅವ್ರ ಮುಂದಿನ ಸಂದಿಗೆ ನನಗ ಅನ್ಬೋದು.
ಹಾ ಏನಂತವ?
ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋದವನೇ ಗೆದ್ದಾನ ಅಂತ ನೀವು ಅನ್ಬೋದು, ಮುಕ್ತಿ ಅದು ಅನ್ಬೋದು.
ಏ ಹೇಳೇ ಅಂತಾರವ ಗುರುಗಳು ಹಂಗ.
ಹೌದಿಲ್ಲ?
ಹೌದು.
ಹೇಳ್ಬೋದು.
ಹಾ
ಕರ ಸನ್ಯಾಸಿ ಪಟ್ಟ ತಗೊಂಡು
ಸನ್ಯಾಸತ್ವ ತಗೊಂಡು
ಪಾರಮಾರ್ಥದ ಗೆದ್ದ ಮುಕ್ತಿ ಮಂದಿರಕ್ಕೆ ಯಾರು ಹೋದ್ರು?
ಯಾರು ಹೋದ್ರವ?
ಈಗ ನಡೆದಾಡು ದೇವರು ಅನ್ಸ್ಕೊಂಡವ್ರು ಇವ್ರು ಇಲ್ಲಿ ಹೇಳುದದ.
ಎಲ್ಲಿದೇವ ಅದು?
ಕಲಿಯುಗದಾಗ ನಡೆದಾಡು ದೇವರು ಜ್ಞಾನ ಯೋಗಿ ಅನ್ಸ್ಕೊಂಡ್ರೆ ಯಾರು? ಸಿದ್ದೇಶ್ವರ ಅಪ್ಪಾಜಿ ಅವರು.
ಹೌದು ಹೌದವ ಹೌದು.
ಎಲ್ಲಿ ಹುಟ್ಟಿದ್ರು?
ಎಲ್ಲವ?
ಸಣ್ಣ ಹಳ್ಳಿ ಬೆಜ್ಜರಿಗೆ ಗ್ರಾಮದೊಳಗ ಜನ್ಮ ಎತ್ತಿದ್ರು.
ಹೌದು.
ತಾಯಿ ತಂದೆ ಕನ್ಯಾ ನೋಡ್ಬೇಕಂತ ತಿಳ್ಕೊಂಡು ಹುಡುಕ್ಯಾಡಕತ್ರ ಯಾರಿಗೆ?
ಸಿದ್ದೇಶ್ವರ ಅಪ್ಪಾಜಿಯವರಿಗೆ.
ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಮದ್ವೆ ಮಾಡ್ಬೇಕಂತ ತಿಳ್ಕೊಂಡು ಕನ್ಯಾ ಹುಡುಕ್ಯಾಡ್ಲಕತ್ರು.
ಹೌದು.
ಕನ್ಯಾ ನನಗ ಸಂಸಾರ ಬೇಡ, ಇದು ಏಸಿ ಸಂಸಾರ ಅದ, ಇದ್ರೊಳಗ ನನಗ ಪಾಸಿಗೆ ಕೆಡಬೇಡ ತಿಳ್ಕೊಂಡು ತಾಯಿ ತಂದೆ ಹೆಣ್ಣು ನೋಡ್ಲಾಕತ್ರು.
ಬ್ಯಾಡ, ಹೌದು. ಏನ್ ಮಾಡಿರವ? ಹೌದು.
ಇವ್ರು ಹೆಣ್ಣು ನೋಡಿ ಮದ್ವೆ ಮಾಡ್ತಾರ ತಿಳ್ಕೊಂಡು ಸಿದ್ದೇಶ್ವರ ಅಪ್ಪಾಜಿ ಅವರು ಬಿಜ್ಜರಿಗೆ ಬಿಟ್ಟು ಬಿಜಾಪುರಕ್ಕೆ ಹೋದ್ರು.
ಅಡ್ಯಾ.
ಬಿಜಾಪುರ ಪಟ್ಟಣ, ಬಿಜಾಪುರ ಊರದ ಹೆಸರ ಕೀರ್ತಿಯನ್ನ ಸಿದ್ದೇಶ್ವರ ಅಪ್ಪಾಜಿ ಅವರು ಪ್ರವಚನ ಹೇಳಿದ್ರು.
ಹೌದು. ಏನಂತ?
ಒಂದು ಹಳ್ಳಿಗಲ್ಲ, ಒಂದು ತಾಲೂಕಲ್ಲ, ಜಿಲ್ಲಾ ಅಲ್ಲ, ರಾಜ ರಾಜ್ಯಗಳಿಗೆ ಅಡ್ಡಾಡಿ ಪ್ರವಚನ ಹೇಳಿ ಬಿಜಾಪುರದ ಕೀರ್ತಿ ಮುಗುಲೆತ್ತರಕ್ಕೆ ಬೆಳೆಸ್ತವ್ರು ಯಾರಪ್ಪ?
ಆಹಾ.
ಇದೇ ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವರು.
ಹೌದು.
ಸಂಸಾರ ಮಾಡ್ಲಿಲ್ಲ,
ಸಂಸಾರ ಸನೇಕ ಹೋಗಿಲ್ಲ,
ಸಂಸಾರ ಸನೇಕೆ ಆಯ್ದಿಲ್ಲ, ಹೆಂಡ್ರ ಇಲ್ಲ, ಮಕ್ಕಳ ಇಲ್ಲ.
ಯಾನ್ಯಾನು ಇಲ್ಲ.
ಪ್ರವಚನ ಹೇಳ್ಕೊತ ಸಾಗಿದ್ರು.
ಹೋ
ಇಸ್ತ್ರಿ ಅಂಗಿ ಮೈ ಮೇಲೆ ಹಾಕಿದ್ರು, ಅಂಗಿಗೆ ಕಿಶೆ ಹೊಲಸ್ಲಿಲ್ಲ.
ಹೌದು ಹೌದು
ಹೌದಿಲ್ಲ?
ಹೌದು.
ಅದಕ್ಕ ಅವರು ದೇವರಾಗಿ ಕುಂತಾರ, ನೀ ಅದಕ್ಕೆ ನಕ್ಕಿ
ಹಾ ನಮ್ಮ 108 ಕಿಸಿ ಅದಾವ ಒಳಗ ಅಂಗಿಗೆ.
ಹಿಂಗದ ಜಗತ್ತದೊಳಗ ಸಂಸಾರ ಮಾಡ್ಲಾರ್ದನೆ ಮುಕ್ತಿ ಹೊಂದಿದವ್ರು ಅದಾರ.
ಹ್ಞೂ ಹೌದು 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 ಹೌದು.
ಹೌದಿಲ್ಲ? ಸಿದ್ದೇಶ್ವರ ಅಪ್ಪಾಜಿಯವರು ಮುಂದೆ ಸಾಗಿ ಹೋಯ್ತು.
ಆ
ಒಂದಾನೊಂದಿನ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಲಿಂಗೈಕ್ಯರಾದ್ರು.
ಲಿಂಗಾಯಕರಾದ್ರು.
ಎಲ್ಲಿ? ಬಿಜ್ಜರಗಿ ಗ್ರಾಮದೊಳಗ.
ಹಾ ಹಾ
4 ಮಂದಿ ಹಿರಿಯರು ಹೋಗಿ ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೆ ಕರೀತಾರತ್ತ.
ಏನಂತವ?
ಸಿದ್ದಣ್ಣ, ನಿಮ್ಮ ತಾಯಿಯವರು ಹೋಗ್ಯಾರ, ಅವ್ರದ್ದು ಕಾರ್ಯಗಳ ಮುಗಿಸ್ಬೇಕು ಬಾ ಅಂದ್ರು.
ಸಿದ್ದಣ್ಣ ಹೋಗ್ಯಾರೋ, ಅವಾಗ ಏನಾಯ್ತವ?
ಸಿದ್ದೇಶ್ವರ ಅಪ್ಪಾಜಿ ಅವ್ರ ತಾಯಿ ಮಣ್ಣಿಗೆ ಹೋಗ್ಲಿಲ್ಲತ್ತ.
ಹೌದು ಹೌದವ ಹೌದು.
ಯಾಕ?
ಯಾಕವ?
ಒಂದು ದಿನ ನಾನು ಅಲ್ಲಿಗೆ ಹೋಗಾವದೀನಿ.
ನಾನು ಕೂಡ ಅಲ್ಲಿ ಹೋಗೋದಾದ.
ಏ ಸಂಸಾರದೊಳಗೆ ಯಾರೂ ಮುಕ್ತಿ ಹೊಂದಿಲ್ಲ, ಒಂದು ದಿನ ಇದ್ರೊಳಗ ನಾನು ಹೋಗಾವದೀನಿ, ನೀವೇ ಮುಗಿಸ್ಬಿಡ್ರಿ ಅಂದ್ರತ್ತ.
ಹಾ ಹೌದು ಹೌದು ಹೌದವ ಹೌದು ಹೌದು
ಹೌದಿಲ್ಲ? ಸಂಸಾರಕ್ಕ ಸನೆ ಆಗಲಾರ್ದನೆ ಸಿದ್ದೇಶ್ವರ ಅಪ್ಪಾಜಿಯವ್ರ ದೇವರಾಗಿ ಕೂತಾರತ್ತ. ಒಂದೇ ದೃಷ್ಟಾಂತ ಅದ.
ಹೌದು.
ನಿಮ್ಮ ಪ್ರಪಂಚ ಅನ್ನೋದು ಹೆಂಗ ಶ್ರೇಷ್ಠ ಅದ.
ಮುಂದಿನ ಸಂಧಿಗೆ
ಮುಂದಿನ ಸಂಧಿಗೆ ನಮ್ಮ ತಮ್ಮವ್ರು ಹೇಳ್ತಾರ, ಹೇಳ್ತಾರ ಒಂದು ವಿಶ್ವಾಸದೇನು ಬಹಳ ಮಾತಾಡುವಂತ ವಿಶೇಷ ಬೇಡ.
ಗುರುಜಿ ಅವ್ರು ಹೇಳ್ತಾರವ, ಬೇಡವ ಬೇಡ
ಇನ್ನೆಲ್ಲಾರನ್ನ ಉದ್ದೇಶಿಸಿ ಮಾತುಗಳನ್ನು ಹೇಳ್ಯಾರ.
ಹೇಳಿ.
ಆ ಮಾತುಗಳನ್ನ ಹೇಳಿ ಸಿದ್ಧಾಟಿಗೆ ರೂಪದೊಳಗೆ ಒಂದು ಪ್ರಶ್ನೆ ಮಾಡ್ಯಾರ.
ಯಾನ ಕೇಳ್ಯಾರವ ಗುರುಜಿಯವರು?
ಯಾನ ಪ್ರಶ್ನೆ ಮಾಡಿದ್ರು?
ಯಾನವ?
ಅಮೋಘ ಸಿದ್ಧ ಕೈಲಾಸದಿಂದ ಬರುವಂತ ಸಂದರ್ಭದೊಳಗ ಆ ನಂದಿ ಮುಂದೆ ಮಾಡ್ಕೊಂಡಾನ, ತಂದಿ ಹಿಂದ್ ಮಾಡ್ಕೊಂಡು ಬಂದಾನ.
ಹೌದು ಬಂದಾನ.
ಆ ನಂದಿ ಸಂಗಾಟ ತಗೊಂಡು ಬರ್ಬೇಕಾದ್ರ ಆ ನಂದಿಗೆ ಕಾಲಿಗೆ ಗೆಜ್ಜೆ ಕಟ್ಟ್ಯಾರ,
ಹ್ಞೂ ಕಾಲಿಗೆ ಬಿರ್ದ ಯಾರು ಕಟ್ಟ್ಯಾರ,
ಆ ಕೋಡಿಗೆ ಕೊಮ್ಮನಸು ಯಾರು ಹಾಕ್ಯಾರ,
ಮ್ಯಾಲ ದೂಲ ಯಾರು ಹೊಚ್ಚಾರ,
ಮ್ಯಾಲೆ ಜುಲ್ಲ ಯಾರು ಹಾಕ್ಯಾರ.
ಮತ್ತ ಒಬ್ಬ
ಬರುವಂತ ಸಂದರ್ಭದೊಳಗ ಹೋಗ್ಬೇಕು ಹೆಣ್ಣು ಮಗಳ ಆರತಿ ಮಾಡಿ ಕಳ್ಸ್ಯಾಳ.
ಮತ್ತಕ್ಕಿದು
ಈಗ ಕೂನ್ ಉಳ್ದದ.
ಕೇಳ್ಯಾರವ.
ಆ ಹೆಣ್ಣು ಮಗಳ ಹೆಸರೇನು, ಆರತಿ ಯಾರು ಮಾಡಿದ್ರು, ಅದಕ್ಕೆಲ್ಲ ಕೊಮ್ಮನ್ಸ ಜುಲ ಯಾರು ಹಾಕಿದ್ರು
ಹ್ಞೂ ಕೇಳ್ಯಾರವ ಗುರುಜಿಯವರು.
ಕೇಳ್ಯಾರ.
ಹೌದ್.
ವಿಷಯ ಏನೋ ಇಷ್ಟೇ ಅದ.
ಹ್ಞೂ
ಅದೇನೋ ಭಕ್ತಿ, ನಾವು ಭಕ್ತಿ ಮಾಡ್ಯಾರ, ಆ ಭಕ್ತಿ ನನಗೆ ಗೊತ್ತಿಲ್ಲ, ಭಕ್ತಿ ನೀವೇ ಹೇಳ್ರಿ.
ನೀವ ಹೇಳ್ರಿ ಗುರುಜಿಯವರ.
ಇದು ನಂದಿದ ಏನು ಕೇಳಿರ ನೋಡು.
ಹಾ
ನಂದಿದ ಯಾರ ಆರತಿ ಮಾಡ್ಯಾರಂದ್ರ ಸರ್ವ ಸಾಹಿತ್ಯ ಕೊಟ್ಟವ್ರೆ ಪಾರ್ವತಿ ಪರಮೇಶ್ವರ.
ಯಾರವ? ಹೌದ್,
ಏನು?
ಸರ್ವ ಸಾಹಿತ್ಯ ಕೊಟ್ಟವ್ರೇ.
ಪಾರ್ವತಿ ಪರಮೇಶ್ವರ ಕೊಟ್ಟು ಕಳಿಸ್ಯಾರ.
ಹೌದು.
ಆ ಕೊಟ್ಟು ಕಳುವಸುವಂತ ಸಂದರ್ಭದೊಳಗ ನಂದಿಗೆ ಕೊಮ್ಮನಸ ಜೂಲ ಹಾಕಿದವ್ರೇ ಅವರೇ.
ಏನಾಯ್ತವ? ಅವರೇ
ಆರತಿ ಯಾರು ಮಾಡ್ಯಾರಪ್ಪ ಅಂದ್ರೆ ಪಾರ್ವತ ದೇವಿ ಆರತಿ ಮಾಡಿ ಕಳಿಸ್ಯಾಳ.
ಕಳಿಸ್ಯಾಳ.
ಇಲ್ಲಿ ಏನು ಕೂನ್ ಉಳ್ದದಪ್ಪ ಅಂದ್ರ ಇಲ್ಲಿ ಮಾಧುಲಿಂಗ, ಮಾದೇವನ ಹೋಗಿ ಮಾಧುಲಿಂಗ ಆಗಿ ಹುಟ್ಟಿ ಬಂದಿದ್ದ.
ಯಾನವ? ಮಾಧುಲಿಂಗ. ಹಾ
ಅದೇ ಪಾರ್ವತ ದೇವಿ ಇಲ್ಲಿ ಗೌರಾದೇವಿಗೆ ಹುಟ್ಟಿ ಬಂದ.
ಹೌದು ಹೌದು ಹೌದು.
ಆ ಹೆಣ್ಣು ಮಗಳ ಹೆಸರೇನು? ಅಲ್ಲಿ ಆರತಿ ಯಾರು ಮಾಡ್ಯಾರ? ಪಾರ್ವತ ದೇವಿ ಮಾಡ್ಯಾಳ.
ಮಾಡ್ಯಾಳ.
ಇಲ್ಲಿ ಏನು ಕೂನ್ ಉಳ್ದದ? ಇಲ್ಲಿ ಯಾರು?
ಮಾಧುಲಿಂಗನ ಹೆಂಡತಿ ಗೌರಾದೇವಿಯಾಗಿ ಇಲ್ಲಿ ಹುಟ್ಟಿ ಬಂದಾಳ.
ಹೌದು
ಆ ಹೆಣ್ಣು ಮಗಳ ಹೆಸರು ಅಲ್ಲಿ ಪಾರ್ವತಿ ಅದ, ಇಲ್ಲಿ ಗೌರಾದೇವಿ ಅದ.
ಹೌದು ಹೌದು ಹೌದು.
ಎರಡು ಒಂದೇ ಅದ, ಹೌದಿಲ್ಲ?
ಒಂದೇ ಅದಾವು. ಹೌದ್.
ನೀವು ವಿಷಯ ಕುಲ್ಲ ಅದ,
ಇಟ್ಟು ನಮ್ಗೆ ತಿಳಿದ ಮಟ್ಟಿಗೆ ನಾವು ಹೇಳಿವು.
ಆ ತಿಳಿದ ಮಟ್ಟಿಗಲ್ಲ, ಇದು ಕರೆನೇ ಅದ.
ಹಾ, ಕರುಣಾದ.
ಇದಕ್ಕೆ ಯಾಕಪ್ಪ ಅಂದ್ರೆ 108 ದಾರಿ ಇರ್ತಾವು.
ಹಾ, ಒಂದು ಊರಿಗೆ
ಯಾಕಂದ್ರ ಅಳಸಾದ್ರ ಅಂಬ್ಲಿ ಮಾಡೋದು, ಗಟ್ಟಿ ಆದ್ರ ರೊಟ್ಟಿ ಬಡದು, ಹಂಗ ಅಲ್ಲದು ವಿಷಯ ಹಿಂಗೆ ಅದ.
ಹಂಗ ಅಲ್ಲದು. ಹ್ಞೂ, ಇರ್ಲಿ.
ಇರ್ಲಿ, ಏನ್ ಎಲ್ಲಾರು ಕೂಡಿಕೊಂಡು
ಎಲ್ಲಾರು ಕೂಡಿಕೊಂಡು
ಅವ್ರು ಹೆಂಗ ಕೇಳ್ಯಾರ, ನೀವು ಸಿದ್ಧಾಟಿಗೆ ರೂಪದೊಳಗ ಮಾಳಿಂಗರನ ಮಟ್ಟ ಮನಿ ಒಳಗ ನಿಮಗ ಏನು ಸಂಶಯ ಬಂದದ ನೀವು ಕೇಳ್ರಿ ಅಂತ ಎಲ್ಲಾರು ಜೋರಾಗಿ ಟಾಳಿ ಬಡ್ದು ನಮ್ಮದು ಒಂದು ಪ್ರಶ್ನೆ ಅದ.
ಹಾ ಹಾ
ಟಾಳಿ ಬೇಡ್ರಿ.
ಕೇಳೋಣ್ರಿ ಕಕ್ಕ.
ಆ ಕೇಳುದದ
ಏನ್ ಕೇಳಬೇಕತ್ತೀರವ ಗುರುಜಿ ಅವ್ರಿಗೆ?
ಹೆಂಗ ಕೇಳುದದ?
ಹೆಂಗವ
ಆ ಮಾಳಿಂಗರನ ಸಂತತಿ ಒಳಗ
ಮಾಳಿಂಗರಾಯನ ಸಂತತಿ ಒಳಗ
ಇವ್ರ ಹಾಲ ಮತ್ತ ಎಲ್ಲಿಂತ ಉಟ್ಕೋತ ಬಂದದ?
ಎಲ್ಲಿಂದವ?
ಪಾರ್ವತಿ ಪರಮೇಶ್ವರರು ವ್ಯವಹಾರ ಸಂಚಾರ ಮಾಡ್ಕೋತ ಎಲ್ಲಿಗೆ ಬಂದ್ರು?
ಹಾ, ಜಾಗ್ರತಪುರ.
ಜಾಗ್ರತಪುರ ಪಟ್ಟಣಕ್ಕೆ ಬಂದ್ರು.
ಹೌದು ಹೌದವ ಹೌದು
ಪಾರ್ವತಿ ಪರಮೇಶ್ವರ ಸಂಚಾರ ಮಾಡ್ಕೋತ ಜಾಗ್ರತಪುರ ಪಟ್ಟಣಕ್ಕೆ ಬಂದ್ರು.
ಹೌದು
ಷಣ್ಮುಖ ಗಣಪತಿನ ಕೈಲಾಸದಾಗಿ ಬಿಟ್ಟು ಬಂದಿದ್ಲು ಪಾರ್ವತಿ, ಹೌದಿಲ್ಲ?
ಹೌದು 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 ಹೌದ್.
ಮಕ್ಕಳ ಮ್ಯಾಲಿನ ಮೋಹ ಹೆಚ್ಚಾಗಿ ಪಾರ್ವತ ದೇವಿ ಎದಿ ಹಾಲು ಧರಣಿಗೆ ಬಿದ್ದು, ಇವು ಹಾಲ ಧರಣಿಗೆ ಬಿದ್ದು ಹಾಳಾಗಿ ವೇಸ್ಟ್ ಆಗಿ ಹೋಗಬಾರ್ದ ತಿಳ್ಕೊಂಡು ಪಾರ್ವತಿ ಒಂದು ಹೆಣ್ಣ ಒಂದು ಗಂಡ ಗೊಂಬೆ ತಯಾರು ಮಾಡಿದ್ಲು.
ಹಾ, ಹೌದು. ಯಾರು ಮಾಡ್ಯಾರವ? ಮಾಡ್ಯಾರ.
ಅವಕ್ಕ ಪರಮಾತ್ಮ ಜೀವಕಾಳ ತುಂಬಿದ.
ಹೌದು.
ಅವಕ್ಕ ಮುದ್ದಾಯಿ ಮುದ್ದುಗೊಡತ್ ನಾಮಕರಣ ಇಟ್ರು.
ಇಟ್ಟು ಬೆಳಕ
ಹಾಲಿನಿಂದ ತಯಾರಾಗ್ಯದ ಮುದ್ದಾಯಿ ಮುದ್ದುಗೊಡದ ಹಾಲು ಮತ್ತ ಹುಟ್ಟ್ಯದ, ಹೌದಿಲ್ಲ?
ಹುಟ್ಟ್ಯಾದ. ಹೌದ್.
ಮುದ್ದಾಯಿ ಮುದ್ದುಗೊಡಗ ಆದಿಗೊಂಡನೊಬ್ಬ ಮಗ ಹುಟ್ಟ್ಯದ.
ಹುಟ್ಟ್ಯಾದ.
ಆದಿಗೊಂಡಗ 6 ಮಂದಿ ಮಕ್ಕಳು, ಸಣ್ಣವ ಕಡೆ ಹುಟ್ಟ ಪದ್ಮಣ್ಣ ಹುಟ್ಟಿದ.
ಉಂಡಾಡು ಪದವನ್ನ.
ಪದ್ಮಣ್ಣ ಹುಟ್ಟಿದ.
ಹಾ,
ಇವ ಪದ್ಮಣ್ಣ ಬರೇ ಉಂಡ ಅಡ್ಡಾಡ್ತಿದ್ದ. ಇವಾಗ ಎಲ್ಲಾರು ಉಂಡಾಡು ಪದ್ಮಣ್ಣ ಉಂಡಾಡು ಪದ್ಮಣ್ಣ ಅನ್ಲಾಕತ್ರು.
ಹೌದು ಹೌದು ಹೌದು.
ಮುಂದ ದಿನಗಳ ಸಾಗಿದು
ದಿನಗಳ ಸಾಗಿದ ಬಳಿಕ
ಪದ್ಮಣ್ಣನ ಹಿಂದಿದ್ದಂತ ಅಣ್ಣಗಳು ಇವನ್ ತಮ್ಮನ ಮೇಲೆ ಸಿಟ್ಟು ಮಾಡಿಕೊಂಡ್ರು.
ಜಗಳ ತೆಗಿತಾರ.
ಬರೇ ನಮ್ಮ ತಂದೆ ನಮಗೆ ಕೆಲಸ ಹಸ್ತಾನ ತಿಳ್ಕೊಂಡು ತಂದೆ ಸಂಗಟ ವಾದ ನಡೆಸಿದ್ರು.
ಹೌದು.
ತಂದೆ ಆದಿಗೊಂಡ ಪದಮಗೊಂಡ ಕರೆದು ಹೇಳ್ತಾನ, ಪದ್ಮಣ್ಣ ನಿಮ್ಮ ಅಣ್ಣಗಳು ನಿನ್ನ ಮ್ಯಾಲ ಸಿಟ್ಟು ಮಾಡ್ಕೊಂಡಾರು, ನೀ ನಾಳೆಗೆ ಮುಂಜಾನೆ ಹೊತ್ತು ಮಾನ್ಯದ ಹೊಲಕ್ಕೆ ನೇಗಲಕ್ ಹೋಗುವಂತ.
ಏನಂತ ಹೇಳ್ತಾರವ ಪದ್ಮನ? ಜಗಳ ತೆಗತಾರೋ? ಹೌದು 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 ಹೌದು.
ಅವಾಗ ಆಯ್ತಂದ. ನೇಗಲ ಹೊಡ್ಯಕ್ ಹೊಕ್ಕಿ ಅಲ್ಲಿ ಮಾನ್ಯದ ಹೊಲದಾಗ 3 ಕಣ್ಣಿನ ಹುತ್ತದ, ಹುತ್ತಿಗೆ ನೇಗಲ ಹಚ್ಚಬೇಡ ಅಂದ.
ಹಾ, ಯಾವುದೇ ಕಾರಣಕ್ಕೂ ಅದಕ್ಕೆ ಹಚ್ಚಕ್ ಹೋಗಬೇಡ.
ಅವಾಗ ತಂದಿ ಮಾತಿಗೆ ಹೋಗೊಟ್ಟು ಮುಂಜಾನೆ ಎದ್ದ ಪದಮಗೊಂಡ ನೇಗಲ ತಗೊಂಡ ಮಾನ್ಯದ ಹೊಲಕ್ಕೆ ನೇಗಲ ಹೊಡ್ಯಾಕ ಬಂದ.
ಬಂದ ಕಾಲಕ್ಕ
ಒಂದು ಸುತ್ತ ಹೋದ, ಎರಡು ಸುತ್ತ ಹೋದ, ಮೂರನೇ ಸುತ್ತಿಗೆ ಬಂದ.
ಹಾ ಹಾ.
ಪದಮಗೊಂಡನ ತಲೆಯಾಗ ವಿಚಾರ ಬಂತು,
ಏನಂತ ಬರ್ತದೇವ?
ನಮ್ಮ ತಂದೆ ಮೂರು ಕಣ್ಣಿನ ಉತ್ತಿಗೆ ನೇಗಲ ಹಚ್ಚಬೇಡ ಅಂದಾನ,
ಹೊಟ್ಟೆ ಅದಕ್ಕೆ ಹಚ್ಚಕ್ ಹೋಗ್ಬೇಡ ಅಂದಾನ.
ಇದ್ರ ಒಳಗ ಏನ್ ವಿಶೇಷ ಅದ ತಿಳ್ಕೊಂಡು ಮೂರು ಕಣ್ಣಿನ ಉತ್ತಿಗೆ ನೇಗಲ ಹಚ್ಚಿದ.
ಹಚ್ಚಿದ ಕಾಲಕ್ಕೆ ಏನಾಗ್ತವ?
ಅವು ಏನ ಉತ್ತಿನೊಳಗ ಕುರಿಗಳ ಇದ್ದು, ಉತ್ರಿ ಮಳೆಯಾಗ ಹೆಂಗ ಹುಳ ಹೇಳ್ತಾವಲ್ಲ ಆ ಹುಳದ ಟೈಪ್ ಕುರಿಗಳ ಮ್ಯಾಗ ಎದ್ದು ಪದಮಗೊಂಡ ಗಾಬರಿಗೊಂಡ.
ಹಾ. ಹೌದು ಹೌದು ಹೌದು. ಹಾ.
ಇವು ಏನೋ ಉತ್ರಿ ಮಳೆಯಾಗ ಹುಳ ಎದ್ದವ ತಿಳ್ಕೊಂಡು ಅಲ್ಲೇ ಇದ್ದಂತ ಕಂಟಿ ಕಾಬಲ ಕಡ್ದು ಅವಕ್ರ ಮ್ಯಾಲ ಒಗದ ಬೆಂಕಿ ಹಚ್ಚಿದ.
ಯಾರು ಮಾಡ್ತಾರ? ಹಚ್ಚಿದವ ಹಚ್ಚಿದ.
ಪದಮಗೊಂಡ ಬೆಂಕಿ ಹಚ್ಚಿದ ಕುರಿಗೆ, ಕುರಿ ಸುಟ್ಟು ಆರ ತರದ ಬಣ್ಣದ ಕುರಿಗಳಾದವು.
ಹಾ. ಹೌದು ಹೌದು ಹೌದು.
ಎಷ್ಟು ತರ?
ಆರು ತರದು.
ಆರು ತರ ಬಣ್ಣದ ಕುರಿಗಳಾದವು.
ಅದು.
ಪದಮಗೊಂಡ ನೇಗಲ ಅಲ್ಲೇ ಒಗದ, ನಗ ತಗೊಂಡು ಬಡಗಿ ಮಾಡ್ಕೊಂಡ ಕುರಿಗಳ ತಗೊಂಡು ಪದಮಗೊಂಡ ಜಾಗ್ರತಪುರ ಪಟ್ಟಣ ಸೀಮಿ ಬಿಟ್ಟ ಬಂಕಾಪುರ ಅಡವಿಗೆ ಬಂದ.
ಹಾ. ಎಲ್ಲಿ ಬಂದ್ರಿವ? ಹೌದು ಹೌದು ಹೌದು.
ಬಂಕಾಪುರ ಅಡವಿ ಒಳಗ ಬಂದು ದುಃಖ ಮಾಡ್ಕೊತ ಕೂತ ಪದಮಣ್ಣ.
ಪದ್ಮನ.
ಈ ಅರುವಂಟಿ ಯಾರಿಗಾಯ್ತು?
ಯಾರಿಗಾಯ್ತವ?
ಗುರು ರೇವಣಾ ಸಿದ್ಧಗ ಅರುವುಂಟಾಯ್ತು.
ಹೌದು ಹೌದು.
ಅವಾಗ ಗುರು ರೇವಣಾ ಸಿದ್ಧ ಪದಮಗೊಂಡಗ ಬಂದು ಹೇಳ್ತಾನ, ಪದಮಣ್ಣ ನಿನಗ ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ, ಹೆಂಗ ಉಣಿಸ್ಬೇಕು ಗೊತ್ತಿಲ್ಲ, ಹೆಂಗ ಗಿನ್ನ ಕಾಸ್ಬೇಕು ಗೊತ್ತಿಲ್ಲ,
ಏನಂತ ಹೇಳ್ತಾನವ? ಪದ್ಮನ, ಅವನ್ ಹೆಂಗ ಹಿಂಡಬೇಕನ್ನೋದು ಗೊತ್ತಿಲ್ಲ.
ನಿನಗ ಉಪದೇಶದ ಮಾತು ಹೇಳ್ತೀನ ತಿಳ್ಕೊಂಡು ಗುರು ರೇವಣಾಸಿದ್ಧ ಪದಮಗೊಂಡಗ ಎಲ್ಲಾ ವ್ಯವಹಾರ ಮಾಡಿ ಕಲಿಸಿದ.
ಹೇಳಾನವ ಹೇಳಾನು.
ಅಲ್ಲಿ ಪದಮಗೊಂಡ ಗಿಂಪದಾಲ ಹಿಂಡಿದ, ಕಾಶಿ ಗಿನ್ನ ಮಾಡಿ ಗುರುವಿಗೆ ಊಟ ಮಾಡಿಸ್ಬೇಕಂತನ ಪದಮಗೊಂಡಗ ಬೆಂಕಿ ಅವಶ್ಯಕತೆ ಬಿತ್ತು.
ಹಾ. ಹಚ್ಚಲಾಕ ಬೆಂಕಿಲ್ಲ ಆತು.
ಎಲ್ಲಾ ಬಂಕಾಪುರ ಅಡಿ ಒಳಗ ಹುಡುಕ್ಯಾಡ್ದ, ಎಲ್ಲಿ ಸಿಗಲಿಲ್ಲ.
ಹಾ.
ಮುಂದ ಒಂದು ಹುಲ್ಲಿನ ಗುಡಿಸಲ ಕಾಂತು.
ಹೌದು.
ಆ ಹುಲ್ಲಿನ ಗುಡಿಸಲಕ್ ಬಂದು ನೋಡ್ತಾನ, ಅಲ್ಲಿ ಗಂಧ ರಾಕ್ಷಸಿ ಸುಮಲಾದೇವಿನ ತಂದು ಇಟ್ಟಿತ್ತು.
ಇಟ್ಟಿತ್ತವ ಇಟ್ಟಿತ್ತು.
ಆಗ ಸುಮಲಾದೇವಿನ ಕರೆದು ಕೇಳ್ತಾನ ಪದಮಗೊಂಡ, ಬೆಂಕಿ ಕೊಡ್ರಿ ಅಂದಾಗ ಸುಮಲಾದೇವಿ ಬಂದು ಬೆಂಕಿ ಪದಮಗೊಂಡಗ ಕೊಡ್ತಾಳ.
ಹಾ. ಕೊಟ್ಟ ಕಾಲಕ್ಕ
ಕೊಡುವಂತ ಸಂದರ್ಭದೊಳಗ ಪದಮಗೊಂಡನ ಮ್ಯಾಲ ಸುಮಲಾದೇವಿ ಮನಸ್ಸಾಯ್ತು.
ಮನಸ್ಸಾಯ್ತವ ಮನಸ್ಸಾಯ್ತು.
ಸುಮಲಾದೇವಿ ಮ್ಯಾಲ ಪದಮಗೊಂಡನ ಮನಸ್ಸಾಯ್ತು. ಅದ ಕತಿ ಮುಂದುಳಿತು.
ಉಳಿತದೇವ.
ಇಲ್ಲಿ ವಿಷಯ ಕೇಳುದ,
ಯಾನ ಕೇಳ್ಬೇಕಂತೀರಿ ಗುರುಜಿ ಅವರಿಗೆ?
ಅದೇ ಬೆಂಕಿ ಹೋದ ಪದಮಗೊಂಡ ಗುರುವಿಗೆ ಗಿಣ್ಣ ಕಾಸಿ ಊಟ ಮಾಡಿಸಿದ.
ಊಟ ಮಾಡಿಸಿದ ಕರೆ ಅದ.
ಇಲ್ಲಿ ವಿಷಯ ಕೇಳುದದ, ಪದಮಗೊಂಡ
ಯಾನ ಪದಮಗೊಂಡ
ಎಲ್ಲಿ ಜಾಗ್ರತಪುರ ಸೀಮ್ಯಾಗ ಕುರಿಗೆ ಬೆಂಕಿ ಹಚ್ಚಾನ.
ಹಚ್ಚಾನ,
ಮುಂದ ಬಂಕಾಪುರ ಅಡಿ ಒಳಗ ಗಿಣ್ಣ ಕಾಸ್ಬೇಕಾರ ಸುಮಲಾದೇವಿ ಕಡೆ ಬೆಂಕಿ ಇಸ್ಕೊಂಡು ಬಂದಾನ.
ಇಸ್ಕೊಂಡ್ ಬಂದಾನ.
ವಿಷಯ ಏನು ಕೇಳುದು?
ಯಾನ ಕೇಳೋದವ?
ಇಲ್ಲಿ ಜಾಗ್ರತಪುರ ಸೀಮ್ಯಾಗ ಕುರಿಗೆ ಬೆಂಕಿ ಹಚ್ಚಬೇಕಾದ್ರ ಗಿನ್ನ ಕಾಸಾಕ ಚುಮಲಾದೇವಿ ಬೆಂಕಿ ಕೊಟ್ಟಾಳ.
ಹಾ ಹಾ. ಅಲ್ಲಿ ಕೊಟ್ಟಾಳ.
ಇಲ್ಲಿ ಕುರಿಗೆ ಬೆಂಕಿ ಹಚ್ಚನ ಪದಮಗೊಂಡ, ಪದಮಗೊಂಡ ಇಲ್ಲಿ ಬೆಂಕಿ ಯಾರು ಕೊಟ್ಟಾರ?
ಇಷ್ಟೇ ಮಾತ.
ಇಷ್ಟ ವಿಷಯ ಅದ.
ಹೌದು.
ಇರ್ಲಿ, ಇಂಥವ್ರೇ ಬೆಂಕಿ ಕೊಟ್ಟಾರಪ್ಪ ಅಂದ್ರೆ ವಿಷಯ ಕುಲ್ಲ.
ಕುಲ್ಲ ಆಯ್ತು.
ಕುಲ್ಲ ಆಯ್ತು.
ಹೌದು.
ಇನ್ನ ಭಾಳ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡವ್ವ ಬೇಡ.
ಆ ನಾಲ್ಕೇ ನಾಲ್ಕು ಕೊಡಿ ಅವ್ವಗಳ ಮೇಲೆ ಚಾಲ ಹಾಡಿ
ಸರ್ಜೋಡಿ ಕಲಾವಂತ್ರಿ ಚಾನ್ಸ್ ಬಿಟ್ಟು ಕೊಡು ನೀವ.
ಕೊಡೋನು.
ಹೌದು.
ಆ ಮತ್ತೆ ಮುಂದೆ ನೋಡು.